ಹಲೋ, ನಮಸ್ಕಾರ ವೀಕ್ಷಕರೇ, ಕ್ರಿಕೆಟ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ಮಾತಾಡ್ತಾ ಇದ್ದೀವಿ ಅಂದರೆ, ಇವತ್ತು R C B versus Mumbai match ಇದೆ. ಡಬ್ಲ್ಯೂ ಪಿ ಎಲ್ ಬೆಂಕಿ ಮ್ಯಾಚ್ ಅಂತಲೇ ಹೇಳ್ಬೋದು. First G T versus M I ಜೋಡಿ, ಅವರು ಕೂಡ ಅತ್ಯುನ್ನತ ಪ್ರದರ್ಶನ ನೀಡಿದರು. ಮತ್ತು ಒಂದು ಸ್ವಲ್ಪ ಮಿಸ್ ಆಯಿತು. ಅದೇನು ಸ್ಟಂಪ್ ಸ್ಟಂಪ್ ಔಟು ಅದು ಇದು ಕೂಡಿ ಸ್ವಲ್ಪ ಮಿಸ್ ಆಗಿದ್ದಾರೆ. ಆದರೆ ಏನು ಮಾಡೋದು, G G versus M I ಅಲ್ಲಿ ಅತ್ಯುನ್ನತವಾದ ಪ್ರದರ್ಶನ ನೀಡಿದ್ದಾರೆ. ಅವರು ಕೂಡ ಒಂದು ಬ- ಬಲಿಷ್ಠ ತಂಡನೇ ಅಂತ ಹೇಳ್ಬೋದು. ನಮ್ಮ ಆರ್ ಸಿ ಬಿ ಆಡಿರೋ ಎರಡು ಮ್ಯಾಚ್ನಲ್ಲಿ ಎರಡಕ್ಕೆ ಎರಡು ಗೆದ್ದುಕೊಂಡಿದೆ, ಒಂದು ಮ್ಯಾಚ್ ಸೋತಿಲ್ಲ. ಇನ್ನು ಎಮ್ ಐ ಕಡೆ ಬರೋದಾದರೆ, ಆಡಿರೋ ಎರಡು ಮ್ಯಾಚ್ನಲ್ಲಿ ಒಂದು ಸೋತಿದೆ, ಒಂದು ಗೆದ್ದಿದೆ. ಇದು ಇದು ಪ್ಲಸ್ ಪಾಯಿಂಟ್ ಅನ್ನೋಕ್ಕೆ ಬರಲ್ಲ, ಯಾಕಂದರೆ ಅವರು ಸ್ವಲ್ಪ ಮಿಸ್ ಮಾಡ್ಕೊಂಡಿದ್ದಾರೆ. ಆದರೆ ನಮ್ಮ ಕಡೆಯೂ ಬ್ಯಾಟಿಂಗ್ ಲೈನಪ್ ಆಡಿದೆ, ಅವ್ರ ಕಡೆಯೂ ಬ್ಯಾಟಿಂಗ್ ಲೈನಪ್ ಆಡಿದೆ. ಇನ್ನು ಯಾರು ಗೆಲ್ತಾರೆ ಅಂತ ನೋಡಬೇಕು. ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ ಅಂತ ಕೆಳಗೆ ಕಮೆಂಟ್ ಮಾಡಿ. ಆ, ಅಲ್ಲಿವರೆಗೆ ವೇಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಅಲ್ಲಿಗೆ ಮುಗಿಸ್ತೇನೆ. Thank you so much ಎಲ್ಲರಿಗೆ. ಬಾಯ್, ಲವ್ you all.